Welcome to my new YouTube vlog. ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂದರೆ, ಅದಕ್ಕಿಂತ ಮುಂಚೆ ನನ್ನ ಲಾಸ್ಟ್ ವಿಡಿಯೋ ನಂಗೆ ರಿಯಲಿ ಗೊತ್ತಿರಲಿಲ್ಲ ಫೈವ್ ಹಂಡ್ರೆಡ್ ವ್ಯೂಸ್ ಹೋಗುತ್ತೆ ಅಂತ. Thank you so much guys ನನಗೆ ಫೈವ್ ಹಂಡ್ರೆಡ್ ವ್ಯೂಸ್ನ ಕೊಟ್ಟಿದ್ದಕ್ಕೆ. ಆ್ಯಂಡ್ ಯಾರು ಕೂಡ ಎಸ್ ಹಂಡ್ರೆಡ್ ಪರ್ಸೆಂಟ್ ನನಗೆ ಇಷ್ಟೇ ಒನ್ ಕೆ ಅವ್ರ ಹಂಡ್ರೆಡ್ ಕೆ ಅವ್ರ ತ್ರೀ ಹಂಡ್ರೆಡ್ ಕೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗುತ್ತೆ ಫಸ್ಟ್ ವ್ಯೂಸ್ಗೆ ಅಂತ ಅಂದ್ಕೊಂಡಿರೋಲ್ಲ. ಬಟ್ ಎಸ್ ನಾನು ಹಂಡ್ರೆಡ್ ಇಟ್ಕೊಂಡಿದ್ದೆ ಅಷ್ಟೇ, but more than five hundred reach ಆಗಿದೆ. Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಎಷ್ಟಾಗುತ್ತೋ ಅಷ್ಟು ವ್ಲಾಗ್ಸ್ನ ಹಾಕ್ತಾ ಇರ್ತೀನಿ. ಆ್ಯಂಡ್ ಎಸ್, ಇವತ್ತಿನ ಕಾನ್ಸೆಪ್ಟ್ ಏನಪ್ಪ ಅಂತ ಅಂದರೆ ಪ್ಲಾಸ್ಟಿಕ್ ನ್ಯೂಟ್ರಲ್ ಅಂತ ಒಂದು ಪ್ಲಾಸ್ಟಿಕ್ ನ್ಯೂಟ್ರಲ್ ಅನ್ನೋ ಕಾನ್ಸೆಪ್ಟನ್ನ ಇಟ್ಕೊಂಡು ಇವತ್ತು ಪಬ್ಲಿಕ್ ಪ್ಲೇಸ್ಗೆ ಹೋಗಿ ಪ್ಲಾಸ್ಟಿಕ್ನ ಕಲೆಕ್ಟ್ ಮಾಡಿ ಪಬ್ಲಿಕ್ಕಿಗೆ ಒಂದು ಅವೇರ್ನೆಸ್ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಸೋಷಿಯಲ್ ಸರ್ವಿಸ್ ಆಗಿರ್ಬೋದು, ಆ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದೀವಿ. ಪ್ಲಾಸ್ಟಿಕ್ನ ನಾವು ಏನು ಕಂಟ್ರೋಲ್ ಮಾಡಬೇಕು, ಈಗ ಹೆಂಗೋ ನಡೀತಿದೆ ನಡೀಲಿ ಅನ್ನೋರಿಗೆ ನಾನು ಒಂದು ಚಿಕ್ಕದಾಗಿ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಪ್ಲಾಸ್ಟಿಕ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಆರ್ ರೀಸೈಕ್ಲಿಂಗ್ ಮಾಡೋದ್ರಿಂದ ನಮಗೆ ಟಾಕ್ಸಿಕ್ ಗ್ಯಾಸಸ್ ಅಂತ ಹೇಳ್ಬಿಟ್ಟು ಒಂದು ಜನ್ರೇಟ್ ಆಗುತ್ತೆ. ಸೊ ಅದರಿಂದ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಎನ್ವಿರಾನ್ಮೆಂಟಿಗೆ ಅಂತ ಬಂದರೆ ಲ್ಯಾಂಡ್ ಪೊಲ್ಯೂಷನ್ ಆಗಿರ್ಬೋದು, ವಾಟ್ರ್ ಪೊಲ್ಯೂಷನ್ ಆಗಿರ್ಬೋದು, ಏರ್ ಪೊಲ್ಯೂಷನ್, ಇಷ್ಟು ಕೂಡ ಈ ಪ್ಲಾಸ್ಟಿಕ್ ಮ್ಯಾನುಫ್ಯಾಕ್ಚರ್ ಆರ್ ರೀಸೈಕ್ಲಿಂಗ್ ಮಾಡೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಏನಕ್ಕೆ ನಮಗೆ ಟಾಕ್ಸಿಕ್ ಗ್ಯಾಸಸ್ ಅನ್ನೋದು ಜನ್ರೇಟ್ ಆಗುತ್ತೆ ಅಂದರೆ, ಆ ಮ್ಯಾನುಫ್ಯಾಕ್ಚರ್ ಮಾಡುವಾಗ ಟಾಕ್ಸಿಕ್ ಕೆಮಿಕಲ್ಸ್ನ ಯೂಸ್ ಮಾಡ್ತಾರೆ. ಸೊ ಆ ಟಾಕ್ಸಿಕ್ ಕೆಮಿಕಲ್ಸ್ ನಮ್ಮ ಹ್ಯೂಮನ್ ಹೆಲ್ತ್ಗೆ ಆಗಿರ್ಬೋದು ಅಥವಾ ಎನ್ವಿರಾನ್ಮೆಂಟ್ಗೆ ಆಗಿರ್ಬೋದು not good. ಮತ್ತು ಇದಲ್ದೇ ಈಗ ಹ್ಯೂಮನ್ಗೆ ಏನಪ್ಪ ಪ್ರಾಬ್ಲಮ್ ಆಗುತ್ತೆ, ಹೋಗ್ಲಿ ಬಿಡು ಎನ್ವಿರಾನ್ಮೆಂಟ್ಗೆ ಅಷ್ಟೇ ಅಲ್ಲ ಎಲ್ಲ ಥರನೂ ಆಗುತ್ತೆ, ಈಗ ಇದೊಂದು ಆ್ಯಡ್ ಆಗಲಿ ಬಿಡು ಅನ್ನೋರ್ಗಾಯಿತು ಅಂದರೆ, ಪರ್ಸ್ನಲಿ ಹ್ಯೂಮನ್ಗೆ ಅಂತ ಬಂದರೆ ಈಗ ಥೈರಾಯ್ಡು, ಈಗಂತೂ ಅದು ಒಂಥರ ಕಾಮನ್ ಡಿಸೀಸ್ ಆಗಿಬಿಟ್ಟಿದೆ. ಥೈರಾಯ್ಡ್ ಆಗಿರ್ಬೋದು, ಅಸ್ತಮ ಆಗಿರ್ಬೋದು, ಅವ್ರ ಸ್ಕಿನ್ ಪ್ರಾಬ್ಲಮ್, ಹೇರ್ ಪ್ರಾಬ್ಲಮ್, ಇದೆಲ್ಲ ಇವಾಗ ನಡೀತಿರೋ ಮೇಜರ್ ಪ್ರಾಬ್ಲಮ್ ಕೂಡ. ಸೊ ಇದನ್ನೆಲ್ಲ ಕಂಟ್ರೋಲ್ ಮಾಡಬೇಕಂದ್ರೆ we have to control the plastic.
Guys, totally ನಾಲ್ಕು ಟೀಮ್ ಮಾಡಿದರು. ಸೊ ನಾಲ್ಕು ಟೀಮಲ್ಲಿ ನಮ್ಮ ಸ್ಲಾಟ್ ಬಂದ್ಬಿಟ್ಟು ಮೆಜೆಸ್ಟಿಕ್ ಇತ್ತು. ಅಲ್ಲಿ ಹೋಗಿ ನಾವು ಪ್ಲಾಸ್ಟಿಕ್ನ ಕಲೆಕ್ಟ್ ಮಾಡಿದ್ದು.
ಹಾಯ್ ಹಾಯ್, ಎಲ್ಲಿಗೆ ಬಂದಿದ್ಯಾ?
ನೀನೇ ಹೇಳ್ಬೇಕು.
ನಾವು ಮೆಜೆಸ್ಟಿಕ್ ಬಂದಿದ್ದೀವಿ.
ಏನಕ್ಕೆ?
ಇಲ್ಲಿರೋ ಪ್ಲಾಸ್ಟಿಕ್ ಎಲ್ಲ ಪಿಕ್ ಮಾಡಿ ಒಂದ್ ಕಡೆ ಹಾಕೋಣ ಅಂತ.
ಓಕೆ, ಇದು ನಿಮ್ಮ ಒಬ್ಬರೇ ಬಂದಿರೋದಾ, ನಿಮ್ಮ ಟೀಮ್ ಜೊತೆ ಬಂದಿರೋದಾ?
ಇಲ್ಲ, ನಮ್ಮ ಫುಲ್ ಟೀಮ್ ಬಂದಿದ್ದೀವಿ. ಪ್ಲಾಸ್ಟಿಕ್ ನ್ಯೂಟ್ರಲ್ ಟೀಮ್ ಇಟ್ಕೊಂಡು ಇಲ್ಲಿ ಬಂದಿದ್ದೀವಿ.
Hi.
ನೋಡೋಣ ಎಷ್ಟು ಕಸ ಕಲೆಕ್ಟ್ ಮಾಡಿ ಒಂದ್ ಕಡೆ ಸ್ಟೋರ್ ಮಾಡ್ತೀವಿ ಅಂತ.
ಕಲೆಕ್ಟ್ ಮಾಡ್ಕೊಳ್ತೀವಿ ಅಂತ. Good good good.
ಇದೆಲ್ಲ ನಮ್ಮ team.
Yeah, hi ma'am, tell me yourself.
Hi. Hi. Hi, this is Madhu.
Okay, hi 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 hi.
Hi, this is Madhu. She is Bhavya.
Cheese.
ಎಂತ ಏನು ಮಾಡಕ್ ಬಂದಿದ್ದೀರಲ್ಲ ನೀವು? ಸೇಮಾ?
ನಾವೆಲ್ಲ ಇಲ್ಲಿ ಮೆಜೆಸ್ಟಿಕ್ ಅಲ್ಲಿ ಪ್ಲಾಸ್ಟಿಕ್ ಎಲ್ಲ ತೆಗಿಯೋಣ ಅಂತ ಬಂದಿದ್ದೀವಿ.
ಹಾಂ, Same plastic neutral.
ಹಾ, yes.
Hi ma'am, all the best, all the best guys, all the best guys.
Hi, Chandana here. Thank you.
ಆಗಲೇ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ದಂಗೆ ಇವತ್ತು ಪ್ಲಾಸ್ಟಿಕ್ನ ನಾವು ಕಂಟ್ರೋಲ್ ಮಾಡೋ ರೀತಿಲಿ ಪ್ಲಾಸ್ಟಿಕ್ನೆಲ್ಲ ಎತ್ತುತ್ತಾ ಇದ್ದೀವಿ.
ಬಿಸಾಕ್ಬೇಡಿ ಪ್ಲೀಸ್.
ಏನು ಹೇಳಿ ಇನ್ನೊಂದ್ಸರಿ ನೋಡಿ ಗೈಸ್, ಎಷ್ಟು ನೀಟಾಗಿ ಎತ್ತಾಗ್ತಿದೆ ಮಧು ಅವರು.
ಪ್ಲೀಸ್, ಪ್ಲಾಸ್ಟಿಕ್ ಅನ್ನು ಬಿಸಾಕ್ಬೇಡಿ.
ಗುಡ್ ಮಧು, ಗುಡ್. ನೋಡಿ ಮಧು ಅವರು ಫುಲ್ ತುಂಬಿಸ್ಬಿಟ್ಟಿದ್ದಾರೆ. ವಾವ್. ಮ್ಯಾಮ್ ನೋಡಿ ಫುಲ್ಲು ನಮ್ಮ ಟೀಮ್ ತುಂಬ ಪ್ಲಾಸ್ಟಿಕ್ ನ್ಯೂಟ್ರಲ್ನ ಮೇಂಟೈನ್ ಮಾಡೋಕ್ಕೋಸ್ಕರ ಇವತ್ತೊಂದು ಒಳ್ಳೆ ಏನೋ ಡೇನ ಇಟ್ಕೊಂಡಿದೆ.
ಏನ್ ಏನೇ ಬಸ್ ಟ್ರಾವೆಲ್ ಮಾಡ್ಬೇಕಾದ್ರೆ ಏನೇ ತಗೊಂಡ್ರು ಡಸ್ಟ್ಬಿನ್ ಇಟ್ಟಿರ್ತಾರೆ ಎಲ್ಲಾ ಕಡೆ, ಡಸ್ಟ್ಬಿನ್ ಆಗ ಹಾಕ್ಬೇಕು. ಈ ತರ ಹಾಕಿದ್ರೆ ನೋಡಿ ನಾವೆಲ್ಲ ಈ ತರ ನಮ್ ಎಲ್ಲಾರ್ಗು ನಮ್ಗೇನೆ ತೊಂದ್ರೆ ಆಗೋದು.
Neutral plastic ನಮ್ಮ ಮೈಕ್ರೋಲ್ಯಾಬ್ ಡೋಲೋ ಸಿಕ್ಸ್ ಫಿಫ್ಟಿ ಕಡೆಯಿಂದ
okay, ಹ್ಞೂ ಹ್ಞೂ ಹೇಳಿ something about plastic.
plastic plastic less India ಮಾಡೋಣ ಅಂತ.
ಓಕೆ ಮಹೇಂದ್ರ ಸರ್ ಕುಚ್ ಬೋಲೋ. ಹಾಂ, ಹಾಗೆ ಹಾಗೆ ಅದೊಂದು ವಿ ಪಿಸು ಇವರು ಕೂಡ ಒಂದೊಳ್ಳೆ ಗುಡ್ ಪ್ಲಾಸ್ಟಿಕ್ ನ್ಯೂಟ್ರಲ್ ಕಾಸ್ಗೆ ಜಾಯಿನ್ ಆಗಿದ್ದಾರೆ. Sir, tell me about something my plastic neutral.
ನಾವು ನಮ್ಮ ಬಗ್ಗೆನೇ ಯೋಚನೆ ಮಾಡ್ತೀವಿ.
ಓಕೆ,
ನಾವು ಇವಾಗ ಸ್ವಲ್ಪ ಎನ್ವೈರ್ನ್ಮೆಂಟ್ ಬಗ್ಗೆನೂ ಯೋಚನೆ ಮಾಡಬೇಕು.
good sir.
ಯಾಕಂದರೆ ನನ್ನ ಮಗ ಇದ್ದಾನೆ, ನನ್ನ ಮಗಳಿದ್ದಾರೆ, ನನ್ನ ಮೊಮ್ಮಕ್ಕಳಾಗ್ತಾರೆ, ಅವ್ರ ಮಕ್ಕಳಿರ್ತಾರೆ. So we have to think about the future.
Yeah, fine, thank you sir.
Thank you.
Sir, review something about plastic neutral, give a suggestion ಏನಾದರೂ.
ತುಂಬ ಜನ ಪ್ಲಾಸ್ಟಿಕ್ ಯೂಸ್ ಮಾಡೋದು ಬಳಕೆ ಕಡಿಮೆ ಮಾಡಬೇಕು, ಮ್ಯಾಕ್ಸಿಮಮ್ ಗ್ಲಾಸ್ನ ಯೂಸ್ ಮಾಡಬೇಕು. ಸೊ ಎನ್ವಿರಾನ್ಮೆಂಟ್ನ ಕಾಪಾಡಬೇಕು ಎಲ್ಲರೂ.
Thank you sir. Sir
Well, environment is everybody's concern. We have to keep it, preserve it for our future generation. It's our duty to do as much as we can to preserve the environment.
yeah guys ನೋಡಿ, ಇಷ್ಟು ಸೀನಿಯರ್ಸ್ ಆಗಿದ್ರು ಇವರೆಲ್ಲ ಬಂದು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಸೊ ನೀವು ಕೂಡ ಫರ್ದರ್ ನಿಮ್ಮ ಟೀಮ್ಗೂ ಕೂಡ ಹೇಳ್ಕೊಂಡು ಈ ಥರ ಒಂದು ಒಳ್ಳೆ ಕಾಸ್ನ ತೊಗೊಂಡು ಬನ್ನಿ. Thank you guys.
Six fifty ಮಾತ್ರ.
ಹೌದು ಸರ್, ಹೇಳಿ ಪಬ್ಲಿಕ್ಕಿಗೆ ಏನು ಹೇಳ್ತೀರಾ ಸರ್?
ಓಕೆ ಓಕೆ
ಪ್ಲಾಸ್ಟಿಕ್ ನೀವು ಆಟೋ ಡ್ರೈವರ್ ಆಗಿ.
ಪಬ್ಲಿಕ್ ಬಿಸಾಕ್ಬೇಡಿ ಅಂತ ಹೇಳ್ತೀವಿ ಮೇಡಮ್, ಇನ್ನೇನು ಹೇಳೋದು. ಅವರು ಬಸ್ಸಲ್ಲಿ ಬರ್ಬೇಕಾದ್ರೆ ಬಾಟ್ಲ್ ಇಟ್ಕೊಂಡು ನೀರಿನ ಬಾಟ್ಲನ್ನು ಬಿಸಾಕ್ತಾರೆ, ಕವರ್ಗಳು ಬಿಸಾಕ್ತಾರೆ.
ಓಕೆ,
ತಗೊಂಡೋಗ್ಬಿಟ್ಟು ಡಸ್ಟ್ಬಿನ್ ಇದ್ರೆ ಡಸ್ಟ್ಬಿನ್ಗೆ ಹಾಕಲ್ಲ. ಹೇಳ್ತೀವಿ, ಆದರೆ ಇವಾಗ ಕೇಳಲ್ಲ ಜನಗಳು.
ಕೇಳೋದಿಲ್ಲ ಅಲ್ಲ,
ಪ್ಲಾಸ್ಟಿಕ್ ಯೂಸ್ ಮಾಡ್ದಾನೆ ಕಮ್ಮಿ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು ಜನಕ್ಕೆ ಅಂತ ಹೇಳ್ತೀವಿ.
ಕರೆಕ್ಟ್.
ಎಸಿತಾರೆ, ಹೋಗ್ತಾರೆ, ವಾಂತಿ ಮಾಡ್ತಾರೆ, ಗಲೀಜು ಮಾಡ್ತಾರೆ. ಕ್ಲೀನೇ ಇಲ್ಲ ಈ ಬಸ್ ಸ್ಟಾಪ್ನಲ್ಲಿ. ಎಷ್ಟು ಜನ ಬರ್ತಾರೆ, ಅವ್ರ ಮನೆ ಹೆಂಗ್ ಇಕ್ಬೇಕೋ ಬಂದ ಜಾಗಗಳಲ್ಲಿ ಆ ಥರ ನೀಟಾಗಿ ಇಟ್ಟರೆ ಪ್ರಪಂಚ ಕ್ಲೀನಾಗಿನೇ ಇರುತ್ತೆ.
ಕರೆಕ್ಟ್, ಹೌದು,
ಅಲ್ಲೇ ಗಲೀಜು ಮಾಡೋದು, ಅಲ್ಲೇ ತಿನ್ನೋದು, ಯಾವ್ದು ಬೇಕು ಎಸ್ದು ಎಸ್ದು ಹಾಕಿದ್ರೆ ಆ ಜನನ ಅವ್ರು ಏನು ನಮ್ಗೆ ಗೊತ್ತಿಲ್ಲ, ಅಷ್ಟು ಗಲೀಜು.
ಕರೆಕ್ಟ್.
ಗೈಸ್ ನೋಡಿ, ನಾವು ಪ್ರಿಕಾಕ್ಷನ್ ಜೊತೆ ಬಂದಿದ್ದೀವಿ. ಲೈಕ್ ಗ್ಲೌಸ್ ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಸ್ಯಾನಿಟೈಸರ್, ಶೂಸು ಈ ಥರದ್ರ ಜೊತೆ ಬಂದಿದ್ದೀವಿ. ಬಟ್ ಇವ್ರು ನೋಡಿ ಗೈಸ್, ಮಾಸ್ಕ್ ಇಲ್ಲ, ಗ್ಲೌಸ್ ಇಲ್ಲ. ಅಟ್ಲೀಸ್ಟ್ ಇಂಥವ್ರಿಗಾದರೂ ನಾವು ಇಂಡಿವಿಜುವಲ್ ಆಗಿ ಕಂಟ್ರೋಲಿಂಗ್ ಪವರ್ನ ತಗೊಳ್ಬೇಕು. ಅಟ್ಲೀಸ್ಟ್ ಇವ್ರಿಗೂ ಒಂದು ಫ್ಯಾಮಿಲಿ ಇರುತ್ತೆ ಅನ್ನೋದಾದರೂ ನಾವು ಮೈಂಡ್ ಮಾಡಬೇಕು.
ಏನು ಪರವಾಗಿಲ್ಲ, ಬಟ್ ಅದನ್ನ ಏನ್ ಮಾಡಿ, ನಿಮ್ದು ಬಾಟಲ್ ವಾಟರ್ ಎಲ್ಲ ಖಾಲಿ ಆದ್ಮೇಲೆ ಡಸ್ಟ್ಬಿನ್ಗೆ ಅಥವಾ ಬೇರೆ ಕಡೆ ಹಾಕಿ ಆಯ್ತಾ?
ರೋಡಲ್ಲಿ ಬಿಸಾಕ್ಬೇಡಿ.
ರೋಡಲ್ಲೆಲ್ಲೂ ಬಿಸಾಕ್ಬೇಡಿ ಆಯ್ತಾ?
ಪರವಾಗಿಲ್ಲ.
ಮಜ್ಜಿಗೆ ಇದು ಐಮನ್ ನೀರ್ ಬಾಟ್ಲ್
ಅಲ್ಲ ಅಲ್ಲ ಪರವಾಗಿಲ್ಲ, ಅಲ್ಲ ಇಲ್ಲೆಲ್ಲೂ ಬಿಸಾಕ್ಬೇಡಿ ಅಂತ ಹೇಳಿದ್ವಿ ಅಷ್ಟೇ.
ಏನಾಗಲ್ಲ, ಖಾಲಿ ಆದ್ಮೇಲೆ ಡಸ್ಟ್ಬಿನ್ಗೆ ಹಾಕಿ ಆಂಟಿ, ಓಕೆ?
ಆ್ಯಕ್ಚುಲಿ ನನಗೆ ಮೆಜೆಸ್ಟಿಕ್ ಹೋದ್ಮೇಲೆ ಗೊತ್ತಾಯಿತು, ನಮ್ಮ ಸಿಟಿ ಗ್ರೀನ್ ಸಿಟಿ ಅಲ್ಲ, ಗಾರ್ಬೇಜ್ ಸಿಟಿ ಅಂತೇಳಿ. ಇದು ಹೀಗೆ ಕಂಟಿನ್ಯೂ ಆಗಬಾರ್ದು, ಎಷ್ಟಾಗುತ್ತೋ ಅಷ್ಟನ್ನ ಕಡಿಮೆ ಮಾಡ್ಕೊತಾ ಹೋಗಬೇಕು.
ಹಾಯ್ ಗೈಸ್, ಆಕ್ಚುಲಿ ನಾವು ಕೂಡ ಒನ್ ಅವರ್ ಅಲ್ಲ ಟೂ ಅವರ್ಸ್ ಮಾಡ್ಕೊಂಡ್ವಿ ಅನ್ಸುತ್ತೆ. ಇದು ಫುಲ್ಲು ಎಷ್ಟಾಗುತ್ತೋ ಅಷ್ಟನ್ನ ಕಲೆಕ್ಟ್ ಮಾಡಿದೀವಿ. ನೀವು ಕೂಡ ಜನಗಳಿಗೆ ಅವೇರ್ನೆಸ್ನ ಕ್ರಿಯೇಟ್ ಮಾಡಿ, ಪ್ಲಾಸ್ಟಿಕ್ ನ್ಯೂಟ್ರಲ್ನ ಮೇಂಟೈನ್ ಮಾಡಿ. ಸೊ ಎಷ್ಟಾಗುತ್ತೋ ಅಷ್ಟು ಕಂಟ್ರೋಲ್ ಮಾಡಿ. ನಾನು ಬಸ್ಸಲ್ಲಿ ಮತ್ತೆ ಔಟ್ಸೈಡಲ್ಲಿ ಜನಗಳು ಕ್ಯಾಂಟೀನ್ ಇಡ್ತಾರಲ್ಲ, ಅಲ್ಲೆಲ್ಲ ಕೂಡ ಹೇಳಿದ್ದೀನಿ. ನೀವು ಆದಷ್ಟು try to control the plastic. ಈ ಅವೇರ್ನೆಸ್ನ ನಮಗೆ ನಾವೇ ತಂದ್ಕೊಂಡ್ರೆ ಅಟ್ಲೀಸ್ಟ್ ಒಂದೊಂದು ಮನೇಲೂ ಒಬ್ಬೊಬ್ರು ಇನಿಷಿಯೇಟ್ ತಗೊಂಡ್ರೆ ದೊಡ್ಡದ ಮಟ್ಟಿಗೆ ನಾವು ಒಂದು ಸಕ್ಸಸ್ನ ಕಾಣ್ಬೋದು. ಸೊ ಇದೇ ಥರ ಸಪೋರ್ಟ್ ಮಾಡಿ ಎಲ್ಲರಿಗೂ, ಹೇಳಿ ಎಲ್ಲರಿಗೂ ಪ್ಲಾಸ್ಟಿಕ್ನ ಕಂಟ್ರೋಲ್ ಮಾಡಿ ಅಂತ ಹೇಳಿ. ಸೊ ಇದು ನಮ್ಮ ಟೀಮಿಂದ, ಮೈಕ್ರೋ ಲ್ಯಾಬ್ಸ್ ಅನ್ನೋ ಟೀಮಿಂದ, ಮೈಕ್ರೋ ಲ್ಯಾಬ್ಸ್ ಲಿಮಿಟೆಡ್ ಇಂದ ಒಂದು ಪ್ಲಾಸ್ಟಿಕ್ ನ್ಯೂಟ್ರಲ್ ಅನ್ನ ನಾವು ಫಸ್ಟ್ ಇನಿಷಿಯೇಟ್ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ಸು. ಸೊ ಹಾಗಾಗಿ ಇದೊಂದು ಸಣ್ಣ ಕಾಸು. ಇದೇ ತರ ನಮ್ಮನ್ನ ನೋಡ್ಕೊಂಡು ಸುಮಾರು ಜನ ಮಾಡ್ಲಿ ಅನ್ನೋದು ನಮ್ಮ ಉದ್ದೇಶ ಆಗಿದೆ.
Actually, we had a very good day. We have collected so many plastic uh, around Majestic area.
Correct. Hmm
Actually, uh, I feel very proud of myself. Yeah.
and thanks to Micro also, because ನನ್ಗೆ ಈ ತರ ಒಂದು ದೊಡ್ಡ ಆಪರ್ಚುನಿಟಿ ಕೊಟ್ಟಿದ್ದಾರೆ.
Yeah.
ಈ ಒಂದು ನಾವು ಇನಿಷಿಯೇಟ್ ತಗೊಂಡಿರ್ಲಿಲ್ಲ. ಈ ತರ ಇನಿಷಿಯೇಟ್ ತಗೊಳಕ್ಕೂ ಒಂದೊಂದು ಕಂಪನಿ ಕೂಡ ಕಾರಣ ಆಗ್ಬೇಕು. ಸೊ ಹಾಗಾಗಿ ನೋಡಿ, ನಮ್ಮ ಟೀಮ್ ಎಲ್ಲ ಅಲ್ಲಿದೆ, ಎಲ್ಲರೂ ಕೂಡ ಬಂದಿದ್ದಾರೆ ಇವತ್ತು ಕಂಟ್ರೋಲ್ ಮಾಡಕ್ಕೆ. ಪ್ಲಾಸ್ಟಿಕ್ ಕಂಟ್ರೋಲ್ ಎಷ್ಟಾಗುತ್ತೋ ಅಷ್ಟು ನಾವು ಸೇವ್ ಮಾಡೋಣ. ನೀವು ನಮ್ ಜೊತೆ ಕೈ ಜೋಡಿಸಿ. Thank you. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ.
Subscribe ಮಾಡಿ.
Sir, how are you?
Hello. Yeah, I'm doing good. ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹಾ ಹಾ ಸೂಪರ್ ಸರ್, ಆರಾಮ್.
ಆರಾಮ?
ಹೇಗೆ ಅನ್ನಿಸ್ತು ಇವತ್ತು?
ಪ್ಲಾಸ್ಟಿಕ್ ತೊಗೊಂಡಿದ್ದು ತುಂಬ ಚೆನ್ನಾಗಿತ್ತು.
ಓಕೆ,
ಒಂದು ರೀತಿಲಿ ಎಲ್ಲ ಕಡೆಯಿಂದ ಕಸ ಆಯೋದು ಒಂದು ರೀತಿ ಒಳ್ಳೆ ಕೆಲಸ ಅಂತ ಇವತ್ತು ಅರ್ಥ ಆಗ್ತಿದೆ.
ಕಸ ಎಲ್ಲ plastic.
Plastic, of course, plastic is ಕಸಾನೆ, ಅನ್ಯೂಸ್ಡ್ ಪ್ಲಾಸ್ಟಿಕ್ is ಕಸಾನೆ.
ಹಾ, Okay
plastic ಅನ್ನೋದು ಮ್, ಪರಿಸರದಲ್ಲಿ ಡಿಗ್ರೇಡ್ ಆಗಿ ಅದು ಎಲ್ಲ ಕಡೆ ಇನ್ನೂ ಕಟ್ಟಾಗಿ ಮೈಕ್ರೋ ಪ್ಲಾಸ್ಟಿಕ್ಸ್ ಆಗ್ತದೆ. ಮೈಕ್ರೋ ಪ್ಲಾಸ್ಟಿಕ್ಸು ಮನುಷ್ಯನ ದೇಹಕ್ಕೆ ಸೇರಿ ಕ್ಯಾನ್ಸರ್ ಉಂಟಾಗ್ತಾ ಇದೆ. ಅದರಿಂದ ಜೊತೆಗೆ ಹಾರ್ಟ್ ಅಟ್ಯಾಕ್ ಕೂಡ ಕಾರಣ ಆಗ್ತಾ ಇದೆ ಅಂತ ರೀಸೆಂಟ್ ಸ್ಟಡೀಸ್ ಹೇಳ್ತಾ ಇದೆ, ರಿಸರ್ಚ್ ಹೇಳ್ತಾ ಇದೆ. ಆದ ಕಾರಣ ಜನ ಎಲ್ಲರೂ ಆದಷ್ಟು ಪ್ಲಾಸ್ಟಿಕ್ನ ಕಮ್ಮಿ ಮಾಡಿ, ಪ್ಲಾಸ್ಟಿಕ್ ಇಲ್ಲದೆ ಹಾಗೆ ನೀವು ಹೇಗೆ ಬದುಕ್ಬೋದು ಅನ್ನೋದನ್ನ ಪ್ರೂವ್ ಮಾಡ್ಕೊ, ರೂಢಿ ಮಾಡ್ಕೊಳ್ಳಿ. ಅದರಿಂದ ಎಲ್ಲರೂ ಸುಖವಾಗಿರೋಣ. ನಿಮ್ಮ ನಿಮ್ಮ ಸಂಸಾರಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. All the best.
Great sir, thank you.
Thank you.
ಲ್ಯಾಬಿಂದ ಇವತ್ತು ಕಸ ಆಯೋಕ್ಕೆ, ಪ್ಲಾಸ್ಟಿಕ್ ಆಯೋಕ್ಕೆ ಬಂದಿದ್ದೀವಿ. ಈಗ K S R T C bus stand full ನಾವು ಕವರ್ ಮಾಡ್ದೋ. ಮೋಸ್ಟ್ ಆಫ್ ಆಲ್ ಒಂದು three three hundred K three hundred K G ಅಷ್ಟು ನಾವು ಪ್ಲಾಸ್ಟಿಕ್ನ ಪಿಕ್ ಮಾಡಿದ್ದೀವಿ.
Okay
ಇದರಿಂದ ಏನಂದರೆ, ನಮ್ಮ ಮನೆ ಹತ್ರ ಯಾರು ಕಸ ಹಾಯಕ್ಕೆ ಬರ್ತಾರಲ್ಲ, ಅವ್ರದ್ದು ಒಂದು ಮನಸ್ಥಿತಿ ಯಾವ ಥರ ಇರುತ್ತೆ, ಅವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ತುಂಬ ಗೊತ್ತಾಯ್ತು.
okay sir, thank you.
Thank you, thank you.
Yeah.
ಇದು ನಮ್ಮ ಕಡೆಯಿಂದ ಮೆಜೆಸ್ಟಿಕ್ ಸ್ಲಾಟಿಂದ ಕಲೆಕ್ಟ್ ಆಗಿದ್ದು ಪ್ಲಾಸ್ಟಿಕ್ಸು. ಇನ್ನೂ ನಾಲ್ಕೈದು ಸ್ಲಾಟ್ಸ್ ಇದೆ, ನೋಡೋಣ ಅವ್ರು ಎಷ್ಟು ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. Thank you guys, ಕಂಪ್ಲೀಟಾಗಿ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.